ನಾವು ಇಲ್ಲೇ ಇದ್ದೇವೆ, ಅಲ್ಲಿ ತುಮಕೂರು ಹಳ್ಳಿ.
ತೀನಾ ಶ್ರೀನಿವಾಸ್, ಅಧ್ಯಕ್ಷರು, ಹಿಂದುಳಿದ ಜನಜಾಗೃತಿ ವೇದಿಕೆ. ದೇವರಾಜ್ ಅರಸು ಜಯಂತಿ ರಾಜ್ಯ ಸರ್ಕಾರ ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಮಾಡ್ತಾ ಇದ್ದಾರೆ. ದೇವರಾಜ ಅರಸ ಜಯಂತಿನ ಎಲ್ಲ ಜಯಂತಿಗಳಂಗೆ ಕಾಟಾಚಾರಕ್ಕೆ ಮಾಡೋದಕ್ಕೆ ಸರ್ಕಾರ ಹೊರಟಿದೆ ವಿನಃ ದೇವರಾಜ ಅರಸು ಅವರಿಗಿದ್ದಂಥ ಬದ್ಧತೆ, ಕಾಳಜಿ, ಹಿಂದುಳಿದವರು, ದುರ್ಬಲರು, ಪರಿಶಿಷ್ಟ ಜಾತಿಯವರು, ಎಲ್ಲ ಜಾತಿಯ ವರ್ಗದವರ ಬಗ್ಗೆ ಅವರಿಗಿದ್ದಂಥ ಕಾಳಜಿ, ಮೂರು ಕಾಸಿನ ಕಾಳಜಿ ಈ ಸರ್ಕಾರಗಳಿಗಿಲ್ಲ ಅಂತ ಹೇಳಿ ನಮಗೆ ಕಾಣ್ತಾ ಇದೆ. ಆ ದೇವರಾಜ ಅರಸು ಅವರು ರಾಜ್ಯದಲ್ಲಿ ಐತಿಹಾಸಿಕವಾಗಿ ದಾಖಲೆ ಆಗಂತ ಕೆಲಸಗಳನ್ನು ಮಾಡಿದ್ರು. ಹಿಂದುಳಿದ ವರ್ಗದವರು ಪರಿಸ್ಥಿತಿ, ಅದರಲ್ಲೂ ಹಿಂದುಳಿದವರಲ್ಲಿ ಅತಿ ಸಣ್ಣ ಜಾತಿಯವರು, ಅಲ್ಪಸಂಖ್ಯಾತರು, ದಲಿತರು, ಇವರ ಪರಿಸ್ಥಿತಿ ಚಿಂತಾಜನಕ ಆಗಿತ್ತು. ಆ ಸಂದರ್ಭದಲ್ಲಿ ಯಾರೂ ಸಹ ಒತ್ತಾಯ ಮಾಡದೇ ಇದ್ರು, ಯಾರೂ ಸಹ ಹೋರಾಟ ಮಾಡದೇ ಇದ್ರು, ಹಾವನೂರು ಆಯೋಗದ ವರದಿಯನ್ನ ದೇವರಾಜ ಅರಸು ಜಾರಿ ತಂದ್ರು. ಎಲ್ಲ ಹಿಂದುಳಿದ ಜಾತಿಗಳಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟರಿಗೆ, ಮಕ್ಕಳಿಗೆ ಹಾಸ್ಟೆಲ್ಗಳನ್ನ, ಸ್ಟೈಪೆಂಡ್ರಿ ಗ್ರಾಜುಯೇಟ್ಗಳಿಗೆ ಕೆಲಸವನ್ನ, ಉಳುವವನೇ ಹೊಲದೊಡೆಯ ಅಂತ ಭೂಸುಧಾರಣೆ ಕಾನೂನಿಗೆ ತಿದ್ದುಪಡಿ ತಂದ್ರು. ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೇಳಿ ಮೈಸೂರು ರಾಜ್ಯ ಆಗಿರಂತ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ಹೇಳಿ ಹೆಸರಿಟ್ಟವರು ಸಹ ದೇವರಾಜ ಅರಸು ಅವರೇ. ಎಲ್ಲ ವರ್ಗದ ಜನನಾಯಕರಾಗಿ ರಾಜ್ಯದ ಇತಿಹಾಸದಲ್ಲಿ ಉಳಿಯಂತ ಕೆಲಸನ ದೇವರಾಜ ಅರಸು ಅವರು ಮಾಡಿದ್ರು. ನಾವು ಈಗ ಹಿಂದುಳಿದ ಜನಜಾಗೃತಿ ಅವ್ರು ಏನ್ ಕೇಳ್ತಾ ಇದ್ದೇವೆ ಅಂದ್ರೆ, ಸಿದ್ದರಾಮಯ್ಯನವರು ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ, ಸಂವಿಧಾನದ ಆಶಯದ ಮೇರೆಗೆ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನಾಗಿ ಕಾಂತರಾಜ್ ಅವರನ್ನ ಸಿದ್ದರಾಮಯ್ಯನವರು ನೇಮಿಸಿದ್ರು. ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ರಾಜ್ಯದ ಎಲ್ಲ ಜಾತಿ ವರ್ಗಗಳ ಜನರ ಸೆನ್ಸಸ್ ಮಾಡಿ ಒಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರ ಒಂದು ಪರಿಸ್ಥಿತಿಯನ್ನ ಸಂಪೂರ್ಣವಾಗಿ ಆ ಎರಡು ಲಕ್ಷ ಜನ ನೌಕರರು ರಾಜ್ಯದಲ್ಲಿ ಮಾಹಿತಿ ಸಂಗ್ರಹಿಸಿದ್ದಾರೆ. ವರದಿ ಸಿದ್ಧ ಆಗಿದೆ. ವರದಿಯನ್ನ ಜಾರಿ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಈಗ ಹದಿನಾರು ತಿಂಗಳಲ್ಲಿ ಹದಿನಾರು ಸಲ ಹೇಳಿದಾರೆ ಅವರು. ಆಮೇಲೆ ಲಕ್ಷಾಂತರ ಜನರನ್ನು ಸೇರಿಸಿ ನಾನು ಕಾಂತರಾಜ್ ವರದಿಯನ್ನ ಒಪ್ಕೊಂಡಿದ್ದೀನಿ, ಸ್ವೀಕರಿಸ್ತೀನಿ, ಜಾರಿ ತರ್ತೀನಿ ಅಂತ ಘಂಟಾಘೋಷವಾಗಿ ಲಕ್ಷಾಂತರ ಜನರೆದುರಿಗೆ ಭಾಷಣನೂ ಸಹ ಚಿತ್ರದುರ್ಗದಲ್ಲಿ ಮಾಡಿದ್ದಾರೆ. ಈಗ ನಾವು ಒತ್ತಾಯ ಮಾಡ್ತಿದ್ದೇವೆ, ಕೇವಲ ರಾಜಕೀಯ ಅಧಿಕಾರಕ್ಕೋಸ್ಕರ ಅಥವಾ ಸಮಸ್ಯೆಗಳ ಕೈಗ ಗಗ್ಗಂಟಾದಾಗ ಮಾತ್ರ ಅಹಿಂದಾದ ಬಗ್ಗೆ ಮಾತಾಡೋದನ್ನ, ಅಹಿಂದಾದ ಬಗ್ಗೆ ಆಲೋಚನೆ ಮಾಡೋದನ್ನ ಮಾಡಬಾರ್ದು. ಸಿದ್ದರಾಮಯ್ಯನವರಿಗೆ ದೇವರಾಜ ಅರಸು ರೀತಿಯಲ್ಲೇ ಒಂದು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಇವತ್ತು ಅಧಿಕಾರ ಇದೆ. ಕಾಂತರಾಜ್ ವರದಿಯನ್ನ ಜಾರಿ ತರಬೇಕು. ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಜಾತಿಯವರಿಗೆ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ಸಂವಿಧಾನದ ಆಶಯದಂತೆ, ಕೋರ್ಟ್ ಆದೇಶದಂತೆ ತಕ್ಷಣನೇ ಜಾರಿಗೊಳಿಸ ತೀರ್ಮಾನವನ್ನ ಸಿದ್ದರಾಮಯ್ಯನವರು ತಗೋಬೇಕು. ಸಿದ್ದರಾಮಯ್ಯನವರ ವಿರುದ್ಧ ಕೆಲವರು ಈಗ ತೀವ್ರವಾಗಿ ದಾಳಿಯನ್ನ ಪ್ರಾರಂಭ ಮಾಡಿದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಕೇವಲ ಮುಂದುವರೆದಂತ ವರ್ಗಗಳಿಗೆ, ಬಹುಸಂಖ್ಯಾತರಿಗೆ ಅನ್ನೋ ವಾದ ಇವತ್ತು ರಾಜ್ಯದಲ್ಲಿ ಇವತ್ತು ನಡೀತಾ ಇದೆ. ಇದನ್ನ ಲೆಕ್ಕಿಸದೆ ಇವತ್ತು ಕಾಂತರಾಜ್ ವರದಿಯನ್ನ ದೇವರಾಜ್ ಅರಸು ಜನ್ಮದಿನದಂದೇ ಸಿದ್ದರಾಮಯ್ಯನವರು ಘೋಷಣೆ ಮಾಡಬೇಕು. ಆಮೇಲೆ ಶಿವಮೊಗ್ಗದಲ್ಲಿ ದೇವರಾಜ ಅರಸು ಭವನ ಅಂತ ಹೇಳಿ ಕಟ್ತೀವಿ ಅಂತ ಹೇಳಿ ನೆನೆಗುದಿಗೆ ಬಿದ್ದಿದೆ. ಮೂರು ವರ್ಷದಿಂದ ಅದೇ ಭವನದಲ್ಲಿ ನಾವು ಮುಂದಿನ ಸರಿ ಮಾಡ್ತೀವಿ ದೇವರಾಜ ಅರಸು ಜಯಂತಿ ಅಂತ ಹೇಳ್ತಾ ಕಾಲಹರಣ ಮಾಡ್ತಿದ್ದಾರೆ. ಇದು ನಾಚಿಕೆಗೇಡು, ನಮ್ಮ ಜಿಲ್ಲಾ ಮಂತ್ರಿಗೆ, ರಾಜ್ಯ ಸರ್ಕಾರಕ್ಕೆ ನಾಚಿಕೆಗೇಡು. ಇವತ್ತು ತಕ್ಷಣನೇ ಇನ್ನು ಎರಡು ಕೋಟಿ ರೂಪಾಯಿ ದೇವರಾಜ ಅರಸು ಭವನ ಪೂರ್ಣ ಆಗ್ಲಿಕ್ಕೆ ಬೇಕಾಗಿದೆ. ಅಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆ ಕಚೇರಿ, ಅಭಿವೃದ್ಧಿ ನಿಗಮ ಮತ್ತು ಅವರಿಗೆ ಹಿಂದುಳಿದ ವರ್ಗದವರು, ಎಲ್ಲ ವರ್ಗದವರಿಗೆ, ದುರ್ಬಲ ವರ್ಗದವರಿಗೆ ಅದಕ್ಕೆ ಉಪಯೋಗ ಮಾಡ್ಕೊಳಕ್ ಭವನ ಕಟ್ಟಬೇಕು ಅಂತ ಇದೆ. ದೇವರಾಜ ಅರಸು ದಿನದಂದು, ಜಯಂತಿ ದಿನದಂದು ಅದಕ್ಕೆ ಬೇಕಾದಂತ ಹಣವನ್ನ ಬಿಡುಗಡೆ ಮಾಡದೇ ಇದ್ರೆ, ಕೆಲಸ ಪ್ರಾರಂಭ ಆಗದೆ ಇದ್ರೆ, ನಮ್ಮ ಹಿಂದುಳಿದ ಜನಜಾಗೃತಿ ವೇದಿಕೆಯವರು ಆ ದೇವರಾಜ ಅರಸು ಹೆಸರಿನಲ್ಲಿ ನಿರ್ಮಾಣ ಆಗಿ ಅರ್ಧಕ್ಕೆ ನಿಂತು ಕಾಡು ಬೆಳೆದಂಗೆ ಇವತ್ತು ಬೆಳೆದಿದೆ. ಅದ್ರ ಎದುರುಗಡೆ ಅವತ್ತು ಪ್ರತಿಭಟನೆ ಮಾಡಿ ನಂತರ ನಾವು ಕಾರ್ಯಕ್ರಮವನ್ನ ಹಿಂದುಳಿದ ದೇವರಾಜ ಅರಸು ಜಯಂತಿಯನ್ನು ಮಾಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಎಲ್ಲ ಜನರು ಇದಕ್ಕೆ ಸಹಕರಿಸಬೇಕು, ಭಾಗಿಗಳಾಗಬೇಕು, ಹೋರಾಟ ಮಾಡಬೇಕು.
ಹಿಂದುಳಿದ ಜನಜಾಗೃತಿ ವೇದಿಕೆ ವತಿಯಿಂದ ತಾರೀಖು ಹದಿನೆಂಟು ಎಂಟು ಇಪ್ಪತ್ನಾಲ್ಕರಂದು ದೇವರಾಜು ಅರಸು ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ದೇವರಾಜ ಅರಸುರವರು ಹಿಂದುಳಿದ ಜಾತಿ ಜನಾಂಗಗಳಿಗೆ ಹಾಗೂ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಯಾವ ಯಾವ ಯೋಜನೆಗಳನ್ನು ಹಾಕ್ಕೊಂಡು ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಇನ್ನಿತರೆ ಅಭಿವೃದ್ಧಿ ಕಾರಣಗಳಿಗೆ ಕಾರ್ಯಗಳಿಗೆ ಚಾಲನೆ ಕೊಟ್ಟರು ಅಂತಕ್ಕಂಥ ವಿಚಾರಗಳು ಇವತ್ತು ಮನನ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಹುಟ್ಟು ಹಬ್ಬದಂದು ನಾವು ಪ್ರಮುಖವಾಗಿ ಮೂರ್ನಾಲ್ಕು ಜನ ಅತಿಥಿಗಳನ್ನು ಈ ಸಭೆಗೆ ಆಹ್ವಾನ ಮಾಡ್ತಾ ಇದ್ದೇವೆ. ಒಬ್ಬರು ಜನಪರಿವರ್ತನಾ ವೇದಿಕೆಯ ವತಿಯಿಂದ, ಪ್ರಜಾ ಪರಿ ಪರಿವರ್ತನಾ ವೇದಿಕೆ ವತಿಯಿಂದ ಗೋಪಾಲ್ರವರು ಬೆಂಗಳೂರಿನಿಂದ ಬರ್ತಾ ಇದ್ದಾರೆ. ಶ್ರೀಯುತ ಲಿಂಗಪ್ಪನವರು ಮೈಸೂರಿನಿಂದ ಹಿಂದುಳಿದ ಆಯೋಗದ ಸದಸ್ಯರು ಆಗಮಿಸ್ತಾ ಇದ್ದಾರೆ. ದಾವಣಗೆರೆಯಿಂದ ಶ್ರೀಯುತ ವಿನಯ್ ಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಹಿಂದುಳಿದ ಜನಜಾಗೃತಿ ವೇದಿಕೆಯ ಶ್ರೀಯುತ ತೀನಾ ಶ್ರೀನಿವಾಸ್ ಅಧ್ಯಕ್ಷರು, ಆನಂತರದಲ್ಲಿ ನಮ್ಮ ಸಂಚಾಲಕರಾಗಿರ್ತಕ್ಕಂಥ ಶ್ರೀಯುತ ನಟರಾಜರವರು, ಮತ್ತು ಇನ್ನಿತರೆ ಪ್ರಮುಖರಾದ ಪರಮೇಶ್ವರಪ್ಪ ಹಾಗೂ ಪ್ರಭಾಕರ್, ಉಮೇಶ್, ವಿಜಯ್ ಕುಮಾರ್, ಆನಂತರ ಗಾಮನಗಟ್ಟಿ, ಚಂದ್ರು, ಜನ್ಮೇಜಿರಾವ್, ಮಂಜಪ್ಪನವರು, ಹೀಗೆ ಅನೇಕ ಪ್ರಮುಖರು ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಹಿಂದುಳಿದ ಜನಜಾಗೃತಿ ವೇದಿಕೆಯಿಂದ ಎಲ್ಲ ಬಂಧುಗಳಿಗೆ, ಅಂತ ಅಂದರೆ ಅಲ್ಪಸಂಖ್ಯಾತರಿಗೆ, ಆ ನಂತರದಲ್ಲಿ ಹಿಂದುಳಿದ ಜಾತಿ ಜನಾಂಗದವರಿಗೆ ಮತ್ತು ಪರಿಶಿಷ್ಟ ಜಾತಿ ಜನಾಂಗದವರನ್ನ ನಾವು ಈ ಸಭೆಗೆ ಅತ್ಯಂತ ಕಳಕಳಿಯಿಂದ ಆಹ್ವಾನಿಸ್ತಾ ಇದ್ದೇವೆ. ಆದ್ದರಿಂದ ತಾವೆಲ್ಲರೂ ಈ ಸಭೆಗೆ ಆಗಮಿಸಬೇಕು ಅಂತ ಅಂದ್ಬಿಟ್ಟು ನಾನು ಈ ಒಂದು ವೇದಿಕೆಯ ಮೂಲಕ ತಮ್ಮನ್ನ ಕೋರ್ತಾ ಇದ್ದೀನಿ. ಎರಡನೆಯದಾಗಿ, ದೇವರಾಜ ಅರಸು ಭವನ ಸುಮಾರು ನಾಲ್ಕೈದು ವರ್ಷದಿಂದ ಹಾಗೇನೆ ಅದು ಯಾವುದೇ ರೀತಿಯ ಅಭಿವೃದ್ಧಿ ಕಾಣದೇನೆ ಇವತ್ತು ಅಲ್ಲಿ ಸುತ್ತಮುತ್ತ ಕುರ್ಚಲ್ ಗಿಡಗಳು ಬೆಳೆದು ಪ್ರಾಯಶಃ ಇನ್ನೊಂದು ಎರಡು ಮೂರು ವರ್ಷದ ಒಳಗೆ ಅಲ್ಲಿ ಒಂದು ದೊಡ್ಡ ಅರಣ್ಯನೇ ನಿರ್ಮಾಣ ಆಗಬಹುದು. ಪ್ರಾಯಶಃ ನನಗನ್ಸುತ್ತೆ ದೇವರಾಜ ಅರಸರವರಿಗೆ ಸರ್ಕಾರ ಒಂದು ರೀತಿಯಲ್ಲಿ ಅವಮಾನ ಮಾಡ್ತಾ ಇದೆಯೇನೋ ಅಂತ ಅಂತ ಅನಿಸುತ್ತೆ. ನಾನು ಈ ಒಂದು ಸಭೆಯ ಮೂಲಕ ಸರ್ಕಾರಕ್ಕೆ ಏನು ಮನವಿ ಮಾಡೋದು ಅಂತ ಅಂದ್ರೆ, ಆದಷ್ಟು ಶೀಘ್ರವೇ ದೇವರಾಜ ಅರಸು ಭವನದ ಏನು ಕಾಮಗಾರಿ ನಿಂತೋಗಿದೆಯಲ್ಲ, ಆ ಕಾಮಗಾರಿಗೆ ಕಾಮಗಾರಿಗಳನ್ನ ಇಮ್ಮಿಡಿಯೇಟ್ ಆಗಿ ಪ್ರಾರಂಭ ಮಾಡಿ ಅಲ್ಲಿ ಮುಂದಿನ ಡಿಸೆಂಬರ್ ಒಳಗೆ ಎಲ್ಲ ಕಾಮಗಾರಿಗಳು ಪೂರ್ಣಗೊಳ್ಳಬೇಕು ಅಂತಕ್ಕಂಥ ಆಶಯವನ್ನು ನಾನು ವ್ಯಕ್ತಪಡಿಸ್ತಾ ಇರ್ತೇನೆ ವ್ಯಕ್ತಪಡಿಸ್ತಾ ಇದ್ದೀನಿ. ಒಂದು ವೇಳೆ ಅದು ಆಗದೇ ಇದ್ರೆ ಪ್ರಾಯಶಃ ಜಿಲ್ಲಾಡಳಿತದ ಒಂದು ಏನು ಫೇಲ್ಯೂರ್ ಅಂತಾನೆ ನಾವು ಭಾವಿಸ್ತೇವೆ. ಅದರ ಜೊತೆ ಜೊತೆಗೇನೆ ಜಿಲ್ಲಾಡಳಿತಕ್ಕೆ ದೇವರಾಜ ಅರಸು ಜಯಂತಿಯನ್ನ ಆಚರಣೆ ಮಾಡೋದಕ್ಕೆ ಯಾವುದೇ ನೈತಿಕ ಬಲ ಇಲ್ಲ ಅಂತಕ್ಕಂಥದ್ದನ್ನು ನಾನು ಈ ಸಭೆಯ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಆದ್ದರಿಂದ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟಂತ ಜಿಲ್ಲಾ ಮಂತ್ರಿಗಳು ಇದನ್ನ ಆದಷ್ಟು ಗಂಭೀರ ವಿಚಾರ ಅಂತ ಅಂದ್ಬಿಟ್ಟು ತೆಗೆದುಕೊಂಡು ದೇವರಾಜ ಅರಸು ಭವನವನ್ನ ನಾವು ಇಮ್ಮಿಡಿಯೇಟ್ ಆಗಿ ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಒಂದು ತೀರ್ಮಾನವನ್ನ ನೀಡಬೇಕು. ಇದು ನಮ್ಮೆಲ್ಲರ ಆಶಯ ಅಂತ ಅಂದ್ಬಿಟ್ಟು ನನ್ನ ಈ ಮನವಿಯನ್ನ ಈ ಸಭೆಯ ಮೂಲಕ ಸರ್ಕಾರಕ್ಕೆ ಮತ್ತು ಎಲ್ಲ ಬಂಧುಗಳಿಗೆ ನಾನು ತಿಳಿಸ್ತಾ ಇದ್ದೀನಿ. ವಂದನೆಗಳು. ನನ್ನ ಹೆಸರು ರಾಚಪ್ಪ ಅಂತ ಅಂದ್ಬಿಟ್ಟು ಡಿ ವಿ ಎಸ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಮತ್ತು ಹಿಂದುಳಿದ ಜನಜಾಗೃತಿ ವೇದಿಕೆಯ ಗೌರವಾಧ್ಯಕ್ಷ.
ದಿನಾಂಕ ಹದಿನೆಂಟು ಎಂಟು ಇಪ್ಪತ್ನಾಲ್ಕರ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ ಇದರ ಆಶ್ರಯದಲ್ಲಿ ಡಿ ದೇವರಾಜ್ ಅರಸು ಅವರ ಜನ್ಮಜಯಂತಿ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಒಂದು ವಿಚಾರ ಸಂಕಿರಣವನ್ನು ನಾವು ಏರ್ಪಡಿಸಿದ್ದೇವೆ. ಈ ವಿಚಾರ ಸಂಕಿರಣವನ್ನು ಉದ್ದೇಶಿಸಿ ಹಿಂದುಳಿದ ಶಾಶ್ವತ ಆಯೋಗದ ಮಾಜಿ ಸದಸ್ಯರಾದಂಥ ಕೆ ಎನ್ ನಿಂಗಪ್ಪನವರು ಮೈಸೂರಿನಿಂದ ಬಂದು ವಿಶೇಷವಾದಂಥ ಭಾಷಣ ಮಾಡಲಿದ್ದಾರೆ. ಹಾಗೆಯೇ ಶ್ರೀ ಬಿ ಗೋಪಾಲ್, ಪ್ರಜಾ ಪರಿವರ್ತನಾ ವೇದಿಕೆ ಬೆಂಗಳೂರು, ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅವತ್ತಿನ ದಿನ ನಮ್ಮೊಡನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇದರ ಜೊತೆಗೆ ಯುವಜನಾಂಗದ ಆಶಾಕಿರಣವಾಗಿರುವಂಥ ದಾವಣಗೆರೆಯ ಇನ್ಸ್ಪೈರ್ ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರು ಶ್ರೀ ವಿನಯ್ ಕುಮಾರ್ ಅವರು ಅವತ್ತಿನ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ದಿನಾಂಕ ಹದಿನೆಂಟು ಎಂಟು ಇಪ್ಪತ್ನಾಲ್ಕು ಭಾನುವಾರ ಬೆಳಗ್ಗೆ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತೇಳಿ ಕೋರ್ಕೊಳ್ತೇನೆ. ನಾನು ನಟರಾಜ್ ಅಂತೇಳಿ ಹಿಂದುಳಿದ ಜನಜಾಗೃತಿ ವೇದಿಕೆಯ ಸಂಚಾಲಕರಿದ್ದೇನೆ.
ಡಿ ಆರ್ ಉಮೇಶ್ ಯಾದವ್, ಶಿವಮೊಗ್ಗ ಹಿಂದುಳಿದ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷ. ಇದೇ ತಿಂಗಳು ಅಂದರೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದಂದು ಹತ್ತು ಮೂವತ್ತಕ್ಕೆ ಶಿವಮೊಗ್ಗದ ಪ್ರೆಸ್ ಕ್ಲಬ್ನಲ್ಲಿ ಕರ್ನಾಟಕ ರಾಜ್ಯದ ಹಿಂದುಳಿದ ನೇತಾರ ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜನ್ಮದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಸರ್ವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ಹೃತ್ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಾನು ಜಿ ಎಂ ವಿಜಯ್ ಕುಮಾರ್ ಅಂದ್ಬಿಟ್ಟು ಮಾಜಿ ಎಂ ಎಲ್ ಸಿ ಜಿ ಮಾದಪ್ಪನವರ ಮಗ, ಕುಂಚಿಟಿಗ ಸಮಾಜದ ಮುಖಂಡನಾಗಿದ್ದು, ನಾನು ಹಿಂದುಳಿದ ವರ್ಗದ ಪದಾಧಿಕಾರಿಯಾಗಿದ್ದು, ನಾವು ಈ ಒಂದು ಸಂದರ್ಭದಲ್ಲಿ ನೂರ ಒಂಬತ್ತನೇ ಡಿ ದೇವರಾಜ ಅರಸು ಅವರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪತ್ರಿಕಾ ಭವನದಲ್ಲಿ ಹದಿನೆಂಟು ಎಂಟು ಭಾನುವಾರ ಹತ್ತು ಮೂವತ್ತಕ್ಕೆ ನಮ್ಮ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಮ್ಮ ಈ ಒಂದು ಹಿಂದುಳಿದ ವರ್ಗದ ಎಲ್ಲ ಜನಾಂಗದ ಮತ್ತು ಎಲ್ಲ ಸಂಘಟನೆಯವರು ಈ ಕಾರ್ಯಕ್ರಮದಲ್ಲಿ ಬಂದು ಇದನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ.
ಇತ್ತೀಚಿನ ಹಲವು ವರ್ಷಗಳಿಂದ ಕಾಂತರಾಜ್ ಆಯೋಗದ ವರದಿ ನೆನೆಗುದಿಗೆ ಬಿದ್ದಿದೆ. ಸರ್ಕಾರ ಆ ವರದಿಯನ್ನು ಸ್ವೀಕಾರ ಮಾಡಿದ್ರೂ ಸಹ ಇನ್ನೂ ಹಾಗೆ ತಮ್ಮಲ್ಲೇ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಈಗಲಾದರೂ ಸರ್ಕಾರ ದೊಡ್ಡ ಮನಸ್ಸು ಮಾಡಿ ವಿಧಾನಸಭೆಯಲ್ಲಿ ಕಾಂತರಾಜ್ ಆಯೋಗದ ವರದಿಯನ್ನು ಮಂಡಿಸಿ ಜನರ ಚರ್ಚೆಗೆ ಬಿಡಬೇಕು ಅಂತೇಳಿ ಹಿಂದುಳಿದ ಜನಜಾಗೃತಿ ವತಿಯಿಂದ ಒತ್ತಾಯ ಮಾಡ್ತಿದ್ದೀವಿ. ನಾನು ಬಿ ಜನಮೇಜಯರಾವ್, ಸಂಚಾಲಕ.
ನಮ್ಮ ನಾನು ಮೊಹಮ್ಮದ್ ಸನಾವುಲ್ಲಾ, ಮಾಜಿ ಡೆಪ್ಯೂಟಿ ಮೇಯರ್, ಶಿವಮೊಗ್ಗ ಭದ್ರಾವತಿ ಮಹಾನಗರ ಪಾಲಿಕೆ ಮತ್ತೆ ಝೋನಲ್ ಮಾಜಿ ಝೋನಲ್ ರೈಲ್ವೆ ಮೆಂಬರ್, ಈಗ ಹಾಲಿ ರಾಜ್ಯದ ಅಹಿಂದಕ್ಕೆ ಜಂಟಿ ಸಂಚಾಲಕನಾಗಿ ನನಗೆ ನೇಮಕ ಮಾಡಿದ್ದಾರೆ. ಈ ಜಿಲ್ಲೆಯಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಬರದ ಇಪ್ಪತ್ತನೇ ತಾರೀಕಿಗೆ ನಮ್ಮ ಹಿಂದುಳಿದ ನಾಯಕರಾದಂಥ ದಿವಂಗತ ಡಿ ದೇವರಾಜ ಅರಸು ಅವರು ಜನ್ಮದಿನವನ್ನು ಆಚರಣೆ ಸರ್ಕಾರದಿಂದ ಏರ್ಪಡಿಸಲಾಗಿದೆ. ಆದರೆ ಈ ಜನಜಾಗೃತಿ ವೇದಿಕೆ ಶಿವಮೊಗ್ಗ ನಮ್ಮ ನಮ್ಮ ಜನಜಾಗೃತಿ ವೇದಿಕೆಯಿಂದ ಹದಿನೆಂಟನೇ ತಾರೀಕು ಇದೇ ತಿಂಗಳು ಈ ಪತ್ರಿಕಾ ಭವನ್ ಶಿವಮೊಗ್ಗದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಲಾಗಿದೆ. ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಆ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಏನ ಕಾಂತರಾಜ್ ವರದಿಯನ್ನು ಸುಮಾರು ವರ್ಷದಿಂದ ಇದು ಪೆಂಡಿಂಗ್ ಇಟ್ಟಿದ್ದಾರೆ, ತಡೆ ಆಗಿದೆ. ಅದು ಈಗ ಜಾರಿಯಲ್ಲಿ ತರಕ್ಕೆ ಏನಿದೆ ಅದಕ್ಕೆ ಒತ್ತಡ ಆ ಒಂದು ಸಭೆಯಲ್ಲಿ ತರಬೇಕಂತ ಹೇಳಿ ಸಭೆ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ.
ಹಿಂದುಳಿದ ಜನಜಾಗೃತಿ ವೇದಿಕೆ ವೇದಿಕೆಯ ಉಪಾಧ್ಯಕ್ಷರಾದ ನಾನು ಪರಮೇಶ್ವರಪ್ಪ ಅಂತ. ನಾವು ದಿನಾಂಕ ಹದಿನೆಂಟು ಎಂಟು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿ ಅಂದು ನಾವು ಒಂದು ದೇವರಾಜ ಅರಸು ದಿನಾಚರಣೆಯನ್ನು ಮಾಡ್ತೇವೆ. ಆದ್ದರಿಂದ ಹಿಂದೆ ನಾವು ಜನಜಾಗೃತಿ ವೇದಿಕೆ ಅಂತ ಮುಂಚೆ ನಮ್ಮಲ್ಲಿ ಬಹುಮತ ಸಂಘಟನೆ ಅಂತ ಬಹಳ ವರ್ಷ ಇತ್ತು, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಇತ್ತು. ಆ ಸಂಘಟನೆಯಲ್ಲಿ ನಾವು ಇದ್ವಿ. ಯಾಕಂದ್ರೆ ಅವ್ರು ನೆನೆಸಲೇಬೇಕು ಇವತ್ತಿನ ಸಂದರ್ಭದಲ್ಲಿ. ಹಾಲಪ್ಪನವರು, ವೆಂಕಟೇಶ್ ಮೊದಲಿಯಾರು ಅಂತಂದಿದ್ರು, ನಮ್ಮ ಇಂಡಿಪೆಂಡೆಂಟ್ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್, ಅವರೆಲ್ಲ ಹುಟ್ಟಿ ಹಾಕಿದ್ದು. ಅದರಲ್ಲಿ ನಾವು ಇದ್ವಿ, ಈ ನಡ್ಸ್ಕೊಂಡು ಬರ್ತಾ ಇದ್ವಿ. ಅದ ನಂತರ ಅದು ಸ್ವಲ್ಪ ಬ್ರೇಕ್ ಆಯ್ತು, ಯಾಕಂದ್ರೆ ಹಾಲಪ್ಪನವರು ಹೋದ್ಮೇಲೆ ಮತ್ತೆ ಅದ ನಂತರ ಹಿಂದುಳಿದ ಜನ ಜಾಗೃತಿ ವೇದಿಕೆಯವರು ನಡ್ಸ್ಕೊಂಡು ಹೋಗ್ತಾ ಇದಾರೆ. ಅದ್ರಲ್ಲಿ ನಾನು ಇದ್ದೇನೆ. ದಿನಾಂಕ ಹದಿನೆಂಟು ಎಂಟು ಇಪ್ಪತ್ನಾಲ್ಕನೇ ಇಸ್ವಿ ಇದರಲ್ಲಿ ಎಂಥದ್ದು ನಮ್ಮ ಇದು ಪ್ರೆಸ್ ಕ್ಲಬ್ನಲ್ಲಿ ಮಾಡ್ತಾ ಇದ್ದೇವೆ ಪ್ರೋಗ್ರಾಮ್ಗೆ ಬೆಳಿಗ್ಗೆ ಹತ್ತುವರೆಗೆ. ದಯವಿಟ್ಟು ಹಿಂದುಳಿದವರು, ಯಾಕಂದ್ರೆ ನಮಗೆ ನೋವಾಗೋದು ಯಾವಾಗ ಹತ್ರ, ನಾವು ಹಿಂದೆ ಕರ್ನಾಟಕ ಸಂಘದಲ್ಲಿ ಆಚರಣೆ ಮಾಡ್ತಿದ್ವಿ. ಮನೆ ಮನೆಗೆ ಹೋಗಿ ಹಾಸ್ಲ ಹಾಸ್ಲಿಗೆ ಹೋಗಿ ಕರೆದು ಬಂದ್ರು ಒಂದು ನೂರು ಜನ ಸೇರ್ಸ ನಮಗೆ ಸುಸ್ತಾಗಿ ಹೋಗ್ತಿದ್ವಿ. ಬಹಳ ನೋವು. ಯಾಕಂದ್ರೆ ಅರಸು ಅವರು ಅವರೆಲ್ಲ ಎಲ್ ಜಿ ಅವನವ್ರ ಸಮ್ಮುಖದಲ್ಲಿ ಒಂದು ಮಾಡಿದ್ಮೇಲೆ ನಾವು ಈ ಮಟ್ಟಕ್ಕೆ ಬರಕ ಅವರೇ ಕಾರಣ. ಅಂತ ಪುಣ್ಯಮಾತ್ಮ ನಡೆಸಬೇಕು, ಎಲ್ಲರೂ ಬಂದು ಸಹಕಾರ ಕೊಡಬೇಕು. ಯಾಕಂದ್ರೆ ಈ ಸಂದರ್ಭದಲ್ಲಿ ನೀವೆಲ್ಲರೂ ಬಂದ್ರೆ ಆ ಮನುಷ್ಯನಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ದಯವಿಟ್ಟು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಡ್ತೇನೆ.
ಎಸ್ ವಿ ಪ್ರಭಾಕರ್ ಅಂತ ಹೇಳಿ ನಾನು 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 ಕುರುಬ ಕಮ್ಯುನಿಟಿಗೆ ಸೇರಿದ್ದೀನಿ. ಇದೇ ತಿಂಗಳು ಹದಿನೆಂಟು ಎಂಟು ಭಾನುವಾರ ಹತ್ತು ಮೂವತ್ತಕ್ಕೆ ಶಿವಮೊಗ್ಗದ ಪ್ರೆಸ್ ಕ್ಲಬ್ನಲ್ಲಿ ಡಿ ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಸದಸ್ಯರು ಎಲ್ಲರೂ ಸಹ ಆಗಮಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಹತ್ತು ಮೂವತ್ತಕ್ಕೆ ಶಿವಮೊಗ್ಗ ಆರ್ ಟಿ ಓ ರಸ್ತೆಯ ಪ್ರೆಸ್ ಕ್ಲಬ್ನಲ್ಲಿ ಜನಜಾಗೃತಿ ವೇದಿಕೆಯಿಂದ ದಿವಂಗತ ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಿರುವರು. ಹಾಗಾಗಿ ಸಮಸ್ತ ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. Channa veerappa gamanagatti, ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆ. ನಮಸ್ಕಾರ.
ನನ್ನ ಹೆಸರು ಕುಸ್ಕೂರ್ ಮಂಜಪ್ಪ ಅಂತ ಹೇಳಿ. ಎಂಟು ಹದಿನೆಂಟು ಎಂಟು ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ದಿವಸ ಹತ್ತುವರೆಗೆ ಆರ್ ಟಿ ಒ ರಸ್ತೆಯಲ್ಲಿ ಇರ್ತಕ್ಕಂಥ ಕೊಠಡಿಯಲ್ಲಿ ದೇವರಾಜ ಅರಸರವರ ಪ್ರೆಸ್ ಕ್ಲಬ್ನಲ್ಲಿ ದೇವರಾಜ ಅರಸರವರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ರಾ ಜಿಲ್ಲಾದ್ಯಂತ ದೇವರಾಜ ಅರಸರವರ ಅಭಿಮಾನಿಗಳು ಮತ್ತು ಅವರಿಂದ ಅನುಕೂಲ ಪಡ್ಕೊಂಡಿರ್ತಕ್ಕಂಥ ಹಿತೈಷಿಗಳು, ರೈತರು, ಕಾರ್ಮಿಕರು ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಅವರ ಅವರಿಗೆ ಒಂದು ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ಈ ಮೂಲಕ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಾವು ವಿದ್ಯಾರ್ಥಿ ದಿಸೆಯಲ್ಲಿರ್ತಕ್ಕ ಇರಬೇಕಾದ್ರೆ ದೇವರಾಜ ಅರಸರವರು ಮುಳುಗಡೆ ರೈತರ ಸಮಸ್ಯೆಗಳಿಗೆ ಒಬ್ಬರು ಅಧಿಕಾರಿ ರೈತನಿಗೆ ಇದು ಕಾನೂನು ಪ್ರಕಾರ ಕೊಡಕ್ ಬರಲ್ಲ ಅಂತ ಹೇಳಿದಾಗ ದೇವರಾಜ ಅರಸರವರು ಜನರಿಗೋಸ್ಕರ ಕಾನೂನಿದೆ, ಕಾನೂನಿಗೋಸ್ಕರ ಜನರಿಲ್ಲ ಅಂತಕ್ಕಂಥ ಅಭಿಪ್ರಾಯನ ವ್ಯಕ್ತಪಡಿಸಿ ಆ ರೈತನಿಗೆ ನೀ ಕೆಲಸ ಮಾಡ್ಕೊಡ್ಬೇಕು ಅಂತ ಹೇಳಿ ಅವತ್ತಿನ ದಿನ ಆ ಆದೇಶ ಕೊಟ್ಟರು. ಅಂತ ಪುಣ್ಯಾತ್ಮನನ್ನ ಪಡೆದಿರ್ತಕ್ಕಂಥ ನಾವು ಕರ್ನಾಟಕದವರು, ನಾವು ಧನ್ಯರು. ಅವರು ಹಾವನೂರು ವರದಿ ಆಯೋಗವನ್ನು ರಚನೆ ಮಾಡಿ ಅತಿ ಹಿಂದುಳಿದವರು, ಎಸ್ ಸಿ ಎಸ್ ಟಿ ಅವರಿಗೆಲ್ಲ ಎಲ್ಲ ಸವಲತ್ತುಗಳು, ಅತಿ ನೌಕರಿಗಳಲ್ಲಿ, ವಿದ್ಯೆ ವಿದ್ಯೆಯಲ್ಲಿ ಎಲ್ಲದನ್ನು ಕೊಡಿಸಿರ್ತಕ್ಕಂಥ ಪುಣ್ಯಾತ್ಮನನ್ನ ನಾವು ಬಾ ವಿಜೃಂಭಣೆಯಿಂದ ದೇವರ ದೇವರ ಉತ್ಸವದಂತೆ ಆಚರಣೆ ಮಾಡಬೇಕು. ಅವರನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗದೆ ಇರೋದು ತುಂಬಾ ವಿಷಾದನೀಯ ಅಂತ ಹೇಳಿ ಎಲ್ಲರೂ ಸಹಕಾರ ಕೊಡ್ರಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನನ್ನ ಹೆಸರು Chandrappa K K, retired principal retired principal ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಕ್ಲಬ್ನಲ್ಲಿ ದೇವರಾಜ್ ಅರಸ್ ಅವರ ಜನ್ಮದಿನಾಚರಣೆಯನ್ನು ಆಚರಿಸೋದಕ್ಕೆ ನಾವೆಲ್ಲ ತೀರ್ಮಾನಿಸಿದ್ದೇವೆ. ನಿಜವಾಗ್ಲೂ ಒಂದು ಸಮ ಸಮಾಜವನ್ನು ಕಟ್ಟಿದಂಥ ಒಬ್ಬ ನೇತಾರ, ಅತ್ಯಂತ ಹಿಂದುಳಿದ ಜಾತಿಯನ್ನು ಸಹ ಕಂಡುಹಿಡಿದು ಅವರಿಗೆ ಬೇಕಾಗಿರ್ತಕ್ಕಂಥ ರಾಜಕೀಯ ಒಂದು ನೆಲೆಯನ್ನು ಕೊಟ್ಟುಕೊಟ್ಟಂಥ ಒಬ್ಬ ಧೀರ ಧೀಮಂತ ನಾಯಕ ಆಗಿರ್ತಕ್ಕಂಥ ದೇವರಾಜ್ ಅರಸ್ ಅವರ ಜನ್ಮದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರುವುದರ ಮೂಲಕವಾಗಿ, ಭಾಗವಹಿಸುವುದರ ಮೂಲಕವಾಗಿ ಒಬ್ಬ ಇಂಥ ಒಬ್ಬ ಧೀರ ರಾಜಕಾರಣಿಯ ಜಯಂತಿಯನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು, ತಾವೆಲ್ಲರೂ ಭಾಗವಹಿಸಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಡ್ತೀನಿ. ಜೈ ಹಿಂದ್.